ಆಸ್ಪತ್ರೆಯಲ್ಲಿರೋ ದರ್ಶನ್ಗೆ ಮಂಡೆ ಬಿಸಿ ಶುರುವಾಗಿದೆ. ಕಾರಣ ಮಂಡೆ ಏನಾಗುತ್ತೋ ಅನ್ನೋದೇ ಅವರ ಚಿಂತೆ. ಒಂದಲ್ಲ ಎರಡಲ್ಲ ಟೆನ್ಷನ್ ದರ್ಶನ್ರನ್ನ ಸುತ್ತುವರೆದಿರೋದು. ಒಂದ್ ಕಡೆ ಸರ್ಜರಿ ಮಾಡಿಸ್ಕೊಳ್ಳೋದೋ ಬೇಡವೋ ಅನ್ನೋ ಚಿಂತೆಯಾದ್ರೆ, ಇನ್ನೊಂದ್ ಕಡೆ ಮಧ್ಯಂತರ ಬೇಲ್ ರದ್ದಾಗ್ಬಿಡುತ್ತಾ ಅನ್ನೋ ಟೆನ್ಷನ್. ಹಾಗಾದ್ರೆ ಮಂಡೆ ಏನಾಗುತ್ತೆ? ಪೊಲೀಸರು ಸುಪ್ರೀಂಗೆ ಅರ್ಜಿ ಹಾಕೋದಕ್ಕೂ ಮುನ್ನವೇ ಸರ್ಜರಿ ಮಾಡಿಸ್ಕೊಳ್ಳೋದಕ್ಕೆ ಸಜ್ಜಾದ್ರ darshan? ಆ ಸ್ಟೋರಿ ಬರ್ತಿದೆ ನೋಡಿ.
ದರ್ಶನ್ಗೆ ಮಂಡೆ ಬಿಸಿ, ಏನಾಗುತ್ತೋ ಸೋಮವಾರ. ದರ್ಶನ್ಗೆ ಎರಡೆರಡು ಟೆನ್ಷನ್, ಸರ್ಜರಿಗೆ ರೆಡಿಯಾಗ್ಬಿಟ್ರ? ಆಸ್ಪತ್ರೆ ಸೇರಿರೋ darshan ಭಾರಿ ಚಡಪಡಿಕೆಯಲ್ಲಿದ್ದಾರೆ. ಈ ಬುಧವಾರ ಬಂದ್ರೆ darshan ಮಧ್ಯಂತರ ಜಾಮೀನು ಪಡೆದುಕೊಂಡು 3 ವಾರ ಆಗುತ್ತೆ. ಆದರೂ ಸರ್ಜರಿಯನ್ನ ಮಾಡಿಸ್ಕೊಂಡಿಲ್ಲ darshan. ಇದರ ಉದ್ದೇಶವೇನು ಹಾಗಾದ್ರೆ? ಹೀಗಾಗಿನೇ ಪ್ರಕರಣದ ತನಿಖಾಧಿಕಾರಿಗಳು darshan ಅವರ ಮಧ್ಯಂತರ ಜಾಮೀನಿನ ರದ್ದತಿಗೆ ಹೋರಾಡ್ತಾ ಇದ್ದು ದೆಹಲಿ ತಲುಪಿದ್ದಾರೆ. ಸೋಮವಾರವೇ ಅರ್ಜಿ ಸಲ್ಲಿಸಿ ತುರ್ತು ವಿಚಾರಣೆ ನಡೆಸಿ darshan ಅವರನ್ನ ಮತ್ತೆ ಜೈಲಿಗೆ ಕಳುಹಿಸುವ ವ್ಯವಸ್ಥೆ ಮಾಡಿಕೊಂಡಿದ್ದಾರೆ. ಈ ನಡುವೆ ಅರ್ಥವಾಗದ ವಿಚಾರ ಅಂದ್ರೆ darshan ಅವರ ಬೆನ್ನು ನೋವಿನ ಸ್ಥಿತಿಗತಿ. ಅಸಲಿಗೆ darshan ಬೆಡ್ ರೆಸ್ಟ್ ಅಥವಾ ಫಿಸಿಯೋಥೆರಪಿ ಮಾಡಿಸಿಕೊಳ್ಳೋದೇ ಆಗಿದ್ರೆ ಜೈಲಿನಲ್ಲಿ ಆ ವ್ಯವಸ್ಥೆ ಇರ್ತಿತ್ತು. ಅದನ್ನ ಹೊರತುಪಡಿಸಿ ಆಸ್ಪತ್ರೆ ಸೇರಿ darshan ಆರೋಗ್ಯದ ಗುಟ್ಟನ್ನ ಮುಚ್ಚಿಟ್ಟಿದ್ದಾರೆ. ಶಸ್ತ್ರಚಿಕಿತ್ಸೆಗೆ ಒಳಗಾಗುವುದಕ್ಕೆ 6 ವಾರಗಳ ಕಾಲ ಮಧ್ಯಂತರ ಜಾಮೀನನ್ನು ಪಡೆದುಕೊಂಡಿದ್ರು. 3 ವಾರ ಉರುಳಿದ್ರೂ ಸರ್ಜರಿ ಮಾಡಿಸಿಕೊಳ್ಳದಿರೋದಕ್ಕೆ ಇದೀಗ ಪ್ಲಾನ್ ರಿವರ್ಸ್ ಹೊಡೆಯುವ ಸಂಭವ ಕಂಡುಬರ್ತಿದೆ. ಪೂರ್ಣ ಪ್ರಮಾಣದ ಜಾಮೀನು ಸಿಗೋವರೆಗೂ ಕನ್ಸರ್ವೇಟಿವ್ ಚಿಕಿತ್ಸೆಗೆ ಮಾಡಿಸಿಕೊಳ್ಳುತ್ತಾ ಆಸ್ಪತ್ರೆಯಲ್ಲಿರುವ darshan ತೀರ್ಮಾನಿಸಿದ್ರು ಅನ್ನೋದು ಮೂಲಗಳಿಂದ ತಿಳಿದು ಬರ್ತಾರೋ ವಿಚಾರ. ಆದ್ರೀಗ ಡಬಲ್ ಟೆನ್ಷನ್ ಶುರುವಾಗಿದೆ. ಬೇಲ್ಗೆ ಹೋರಾಟ ನಡೆಸುವ ಜೊತೆ ಜೊತೆಗೆ ಮಧ್ಯಂತರ ಜಾಮೀನು ರದ್ದತಿ ಆಗದಂತೆ ನೋಡ್ಕೊಳ್ಬೇಕಾದಂತಹ ಹೊಸ ಟೆನ್ಷನ್ ಕೂಡ ಶುರುವಾಗಿದೆ. ದರ್ಶನ್ಗೆ ಮಂಡೆ ಬಿಸಿ ಯಾಕೆ? ಸುಪ್ರೀಂನಿಂದ darshan ಮಧ್ಯಂತರ ಜಾಮೀನು ರದ್ದು ಸಾಧ್ಯತೆ. 3 ವಾರ ಕಳೆದರೂ ಸರ್ಜರಿಯನ್ನ ಮಾಡಿಸಿಕೊಳ್ಳದೆ ಇರೋದು, ಸರ್ಜರಿ ಮಾಡಿಸ್ಕೊಂಡ್ರೆ ಪರಿಣಾಮಗಳ ಕುರಿತು ಚಿಂತೆ. ಪೂರ್ಣ ಪ್ರಮಾಣದ ಜಾಮೀನು ಸಿಗೋವರೆಗೂ ಫಿಸಿಯೋಗೆ ಅಂಟಿಕೊಂಡಿರುವ ಪ್ರಯತ್ನ ಫಲಿಸ್ತಿಲ್ಲ ಎಂಬ ಚಿಂತೆ.
ಸಿನಿಮಾ ಕರಿಯರ್ ಕಾರಣಕ್ಕೆ darshan ಸರ್ಜರಿಗೆ ಸದ್ಯಕ್ಕೆ ಒಪ್ಪಿಕೊಳ್ತಿಲ್ವಾದ್ರೂ ಮಧ್ಯಂತರ ಜಾಮೀನಿಗೆ ಅರ್ಜಿ ಕೋರುವಾಗ ಸರ್ಜರಿಯನ್ನೇ ಹೈಲೈಟ್ ಮಾಡಿಕೊಂಡಿದ್ರು. ಬಳ್ಳಾರಿಯ ವಿಮ್ಸ್ ಆಸ್ಪತ್ರೆಯು ಕೂಡ ದರ್ಶನ್ಗೆ ಸರ್ಜರಿಯ ಸೂಚನೆ ಕೊಟ್ಟಿತ್ತು. ಆದರೆ ಆ ರಿಪೋರ್ಟ್ ಅನ್ನು ಲೆಕ್ಕಿಸದೆ ತಮ್ಮಿಷ್ಟದ ಖಾಸಗಿ ಆಸ್ಪತ್ರೆಗೆ ಬಂದು ಟ್ರೀಟ್ಮೆಂಟ್ ಅನ್ನು ಪಡಿತಾ ಇರುವ darshan ಕಾನೂನಿನ ದಿಕ್ಕನ್ನು ತಪ್ಪಿಸ್ತಿದ್ದಾರೆ ಎಂಬುದೇ ಪೊಲೀಸರ ಕೆಂಗಣ್ಣಿಗೆ ಗುರಿಯಾಗಿದೆ. ಹೀಗಾಗಿ ಸುಪ್ರೀಂ ಅಂಗಳದಲ್ಲಿ darshan ಮಧ್ಯಂತರ ಜಾಮೀನು ವಿಚಾರ ಬೀಡು ಬಿಟ್ಟಿದೆ. ಈಗ ದರ್ಶನ್ಗೆ ಸರ್ಜರಿ ಮಾಡಿಸಿಕೊಳ್ಳದೆ ವಿಧಿ ಇಲ್ಲ. ಸೋಮವಾರ ಸುಪ್ರೀಂನಲ್ಲಿ ಯಾವ ವಿಚಾರಕ್ಕೆ ಅರ್ಜಿ ಹಾಕಲಾಗಿದೆ ಅನ್ನೋದರ ಆಧಾರದ ಮೇರೆಗೆ darshan ಆರೋಗ್ಯದ ಅಪ್ಡೇಟ್ ನಿರ್ಣಾಯಕ ಹಂತಕ್ಕೆ ಬರುತ್ತೆ. ಅತ್ತ ರೇಣುಕಾಸ್ವಾಮಿ ಕೊಲೆ ಕೇಸ್ನ ತನಿಖಾಧಿಕಾರಿಗಳು ಸುಪ್ರೀಂ ಕೋರ್ಟ್ ತಲುಪ್ತಾ ಇದ್ದಂತೆ ಇತ್ತ darshan ವೈದ್ಯರ ಜೊತೆಗೆ ಇನ್ನೊಂದು ಸುತ್ತಿನ ಮಾತುಕತೆ ನಡೆಸಿ ಸರ್ಜರಿಯ ಬಗ್ಗೆ ವಿಚಾರಿಸಿದ್ದಾರೆ. ಸರ್ಜರಿಯನ್ನ ಮಾಡಿಸ್ಕೊಂಡ್ರೆ ಸಮಸ್ಯೆ ಬಗೆಹರಿಯುತ್ತಾ? ಹೌದು, ಕೆಲವು ತಿಂಗಳುಗಳು ಬೆಡ್ ರೆಸ್ಟ್ ಅನ್ನು ಮಾಡಬೇಕಾಗುತ್ತೆ. ಈ ವಿಚಾರ ಸದ್ಯಕ್ಕೆ ಬೀಸೋದೊಣ್ಣೆಯಿಂದ ತಪ್ಪಿಸಿಕೊಂಡ್ರೆ 100 ವರ್ಷ ಆಯಸ್ಸು ಅನ್ನೋ ನಿರ್ಧಾರವಾಗಿದ್ರು ಮುಂದಾಗುವ ಸರ್ಜರಿ ಪರಿಣಾಮಗಳ ಬಗ್ಗೆ ದರ್ಶನ್ಗೆ ಭಯ ಇದೆ. ಶಸ್ತ್ರಚಿಕಿತ್ಸೆ ನಡೆಯೋದೇ ಆದ್ರೆ ಅದರ ವಿಡಿಯೋ ಫುಟೇಜ್ ಸಮೇತ ಸಂಪೂರ್ಣ ಮಾಹಿತಿಯನ್ನ ಕೋರ್ಟ್ಗೆ ಸಲ್ಲಿಸಬೇಕಾಗುತ್ತೆ. ಅದರ ವಿಚಾರವಾಗಿ ಸುಳ್ಳನ್ನಂತೂ ಹೇಳೋದಕ್ಕಾಗಲ್ಲ. ಅದೇನೇ ಇದ್ರೂ ಕೂಡ ಸರ್ಜರಿಗೆ ಅಂತ ಬಂದು ಆಸ್ಪತ್ರೆಯಲ್ಲಿ ವಿಶ್ರಾಂತಿ ಪಡಿತಾ ಇದ್ದಾರೆ ಅನ್ನೋದು ಪೊಲೀಸರ ವಾದ. ಹೀಗಾಗಿ ಸುಪ್ರೀಂ ಕೋರ್ಟ್ ಸೆಕೆಂಡ್ ಒಪಿನಿಯನ್ ಆದೇಶವನ್ನ ಕೊಟ್ರೆ ದರ್ಶನ್ಗೆ ಸಂಕಷ್ಟ fix. Bharati entertainment bureau, Public TV.